ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಹರ ಓಂ ಶ್ರೀ ಗುರು ಚರಣ ಪಾದ ಕಮಲ ಸಮರ್ಪಯಾಮಿ. ಹರ ಓಂ ಶ್ರೀ ಗುರು ಚರಣ ಪಾದ ಕಮಲ ಸಮರ್ಪಯಾಮಿ. ಹರ ಓಂ ಶ್ರೀ ಗುರು ಚರಣ ಪಾದ ಕಮಲ ಸಮರ್ಪಯಾಮಿ. ಜಗದಾದಿ ಜಗದ್ಗುರು ಶಿವಾನಂದಪ್ಪಾಜಿಯವರ ಅವರ ಶ್ರೀಚರಣಕ್ಕೂ ಅವರ ಕರ್ತೃಗತಿಗೆ ಹಣಿಮಣಿದು ವೈರಾಗ್ಯ ಪುರುಷರಾದಂಥ ಪೂರ್ಣದತ್ತವರ ಶ್ರೀಚರಣಕ್ಕೂ, ಭಕ್ತರ ಹೃದಯದ ಆರಾಧ್ಯ ದೇವರು, ಜಪಯಜ್ಞದ ಉಸಿರು, ಅನ್ನಪೂರ್ಣೇಶ್ವರಿ ವರಪುತ್ರರು, ಲಿಂಗದೀಕ್ಷದ ಹರಿಕಾರರಾದಂಥ ಪೂಜ್ಯರ ಕರ್ತೃಗದ್ದಿಗೆ ಹೆಣೆಮಣಿದು ಇವತ್ತಿನ ಈ ದಿವ್ಯ ಸ್ಥಾನವನ್ನು ವಹಿಸಿದಂಥ ನಮ್ಮ ಗದಗಿನ ಪೀಠದ ನಮ್ಮ ಗುರು ಪರಂಪರೆ ಪೀಠದ ಅಪ್ಪಾಜಿಯವರ ಶ್ರೀಚರಣಕ್ಕೂ ಅವರಿವರನ್ನದ ಎಲ್ಲ ಪೂಜ್ಯರ ಶ್ರೀಚರಣಕ್ಕೂ ಹಣಿಮಣಿದು ಈಗ ಭಾಳ ಟೈಮ್ ಆಗೈತಿ. ಅಪ್ಪಗಳು ಬಂದಾರ, ಅಪ್ಪಗಳು ಮಾತ್ರ ಆಶೀರ್ವಾದ ವಚನ ಹೇಳ್ತಾರ. ಭಾಳ ಟೈಮು ಮಿಕ್ಕೈತಿ. ಹುಡುಗರು ಬಿಸಿಲು ನಾವು ತಳಗೆ ಮಾಡ್ಬೇಕಾಯ್ತು ಕಾರ್ಯಕ್ರಮ. ಏನೋ ಸ್ವಲ್ಪ ಜನ ಬರ್ತೈತಿ, ಜನ ಬರೋಕ್ಕಿಲ್ಲ. ಅದು ಅದಕ್ಕಂತಾರ ಗುರು ಕರುಣೆ ಗುರು ಪ್ರೇಮ ಹೆಂಗಿರ್ತೈತಿ ಅಂದ್ರೆ ನೀವ ಸಾಕ್ಷಿ. ಈಗ ಇದನ್ನು ಯಾರಿಗೂ ಕಟ್ಟಕ್ಕಾಗೋದಿಲ್ಲ. ಇದನ್ನು ಕೃಷ್ಣಾ ನದಿ ಮಾಪುರ ಬಂದಾಗ ಯಾರಿಗ್ಯಾರು ಕಟ್ಟಕ್ಕಾಕೈತೇನ್ರಿ ಇದನ್ನು? ಹೌದ್ರಿ, ಅಲಿಮಟ್ಟಿ ಕಟ್ಟೇವಂತಂದ್ರೆ, ಅಲಿಮಟ್ಟಿ ಕಟ್ಟೇವಂತಂದ್ರೆ ಅದಕ್ಕೂ ಪ್ರಮಾಣ ಐತಿ. ಆ ಪ್ರಮಾಣ ಮೀರ್ತು ಅಂದ್ರೆ ಆ ಡ್ಯಾಮಿನ ಮ್ಯಾಗ ಜಿಗದು ಬೀಳ್ತೈತೆ ಅದು. ಇದ ನೋಡು ಗುರು ಕರುಣೆ, ಇದನ್ನು ಯಾರಿಗೂ ತಡೆಗಟ್ಟಕ್ಕಾಗೋದಿಲ್ಲ, ಯಾರಿಗೂ ಇದನ್ನೇನು ಮಾಡೋಕ್ಕಾಗೋದಿಲ್ಲ. ಎಂಥದ್ದು ಅಂತಾರೆ ಗುರು ಕರುಣೆ. ಅವ್ರು ಕೊಟ್ಟಾರಲ್ಲ, ನಿಮ್ಮ ಹೃದಯದ ಒಳಗೆ ಉಳ್ದಾರಲ್ಲ, ಇದ ಗುರು ಕರುಣೆ, ಇದ ಗುರು ಪ್ರೇಮ, ಇದ ಗುರುವಿನ ಆಶೀರ್ವಾದ. ಮಹಾರಾಷ್ಟ್ರ, ಆಂಧ್ರ, ಇವತ್ತು ಕರ್ನಾಟಕ ಮೂರು ರಾಜ್ಯದಿಂದ ಭಕ್ತರು ನಿನ್ನೆ ಎಷ್ಟು ಇವತ್ತೆಷ್ಟು ಬಂದಾರ, ರಾತ್ರಿ ಎಷ್ಟು ಜನ ಬಂದು ಗುರುಗಳ ಗದ್ದಿಗೆ ದರ್ಶನ ಬೆಳ್ಳ ಬರ್ತಾನೆ ದರ್ಶನ ಮಾಡ್ಕೊಂಡು ಹೋಗ್ಯಾರ. ಅವರಿಗೆ ನಾವು ಪತ್ರಿಕೆ ಕಳಿಸಿಲ್ಲ, ಪ್ರಚಾರ ಮಾಡಿಲ್ಲ. ನೋಡಲೆ ತಿಂಗಳಿಗಂತಲೇ ಎರಡೆರಡು ತಿಂಗಳದನ್ನು ಪ್ರಚಾರ ಮಾಡಿ ಪಟ್ಟಿ ಮಾಡಿ ಜಗತ್ತಿನೊಳಗೆ ನೋಡ್ತೀವಿ ನಾವು. ಅಂಥ ಕಾರ್ಯಕ್ರಮ ನಮ್ಮ ಗುರುಗಳು ಆತು, ಅಪ್ಪಗಳು ಗುಂಜೀಜಿ ಅವರಾತು, ಇದನ್ನು ಎಂದೂ ವಹಿಸಲ್ಲ ಅವರು. ಹೊಳಿ ಹೆಂಗೆ ಹರಿದು ಬರ್ತೈತಿ ಅವರ ಸ್ಥಳಕ್ಕೆ ಅವರ ಕ್ಷೇತ್ರಕ್ಕೆ ಹರಿದು ಬರುವುದೇ ಗುರುವಿನ ಕರುಣೆ ಇದು. ಅವರು ಕೊಟ್ಟಂಥ ಭಕ್ತರ ಮ್ಯಾಗ ಇಟ್ಟಂಥ ಮಾಡಿದಂಥ ಆ ಪ್ರೀತಿ ಕರುಣೆ ಐತಲ್ಲ, ಇವತ್ತು ಜಗತ್ತು ತುಂಬಿ ತುಳುಕ್ತೈತಿ. ಅದಕ್ಕೆ ಭಾಳ ಹೇಳೋದಿಲ್ಲ. ಆಶೀರ್ವಾದ ಮಾಡಕ್ಕೆ ಅಪ್ಪುಗಳು ಬಂದಾರ, ಅವ್ರ ಮುಂದೆ ನಾವೇನು ದೊಡ್ಡವರಲ್ಲ, ಅವ್ರು ವಿದ್ಯಾವಂತರದಾರ, ಭಾಳ ಓದಿಕೊಂಡವ್ರು ಅದಾರ. ನಾವು ಸುಮ್ಮನೆ ಹಂಗೆ ಸೇವೆ ಮಾಡೋಕೆ ಬಂದವರು, ಕಸ ಹೊಡೆದವರು, ಗೋಮಾತೆ ಸೇವೆ ಮಾಡೋರು. ಸುಮ್ಮನೆ ಅಪ್ಪಗಳು ಹೇಳ್ಯಾರ, ಅಡುಗೆ ಮಾಡಿಪ್ಪ, ಬಂದಂತರಿಗೆ ಪ್ರಸಾದ ಮಾಡಿಸು, ಇದ ನಿನಗೆ ಏನು ಹೇಳಿದ್ರು, ಇದ ನಿನ್ನ ಜೀವನಕ್ಕೆ ಸೋಪಾನ, ಇದ ಮುಕ್ತಿ ಮಾರ್ಗ ಅಂತ ಹೇಳಿದಾರೆ. ಅಷ್ಟೇ ನಾವು ಮಾಡಿದೀವಿ. ಆದ್ರೆ ಅಪ್ಪು ಹೇಳ್ತಾರೆ ಈಗ ಅದರ ಮುಖಾಂತರವಾಗಿ ಇವತ್ತು ನೋಡ್ರಿ, ಈ ಕಾರ್ಯಕ್ರಮಕ್ಕೆ ಭಾಳ ಮಂದಿ ಶ್ರಮ ಐತಿ, ಅವ್ರಿಗೆಲ್ಲರಿಗೆ ಧನ್ಯವಾದ ಹೇಳ್ತೀವಿ ನಾವು. ಸಾಲ ಇವತ್ತು ಮುಂಜಾನೆಯಿಂದ ಹಿಡಿದಲ್ಲ ಅಪ್ಪುಳ ಗದ್ದೆಗಿನಿಂದ ಹಿಡಿದು ಒಂದೇ 5,000 ಶಾಲ ತಂದಿದ್ದರು ಈ ಕಾರ್ಯಕರ್ತ ಹುಡುಗರು. 5,000 ಶಾಲೆ ಎಲ್ಲಾರು ಯಾರ್ಯಾರು ಬಂದಾರ ಹಂಗಂಗೆ ಮಾಡ್ಯಾರ. ನಾವು ಒಬ್ಬೊಬ್ಬರಿಗೆ ಬಿಟ್ಟಿರ್ಬೋದು, ಇದು ಶಾಲೆ ದೊಡ್ಡದಲ್ಲ, ಅವ್ರು ಕೊಟ್ಟಾರಲ್ಲ, ಅವ್ರು ಮಾಡ್ಯಾರ ಆಶೀರ್ವಾದ, ಅದು ದೊಡ್ಡದು. ಅವ್ರ ಕಾರ್ಯಕ್ರಮಕ್ಕೆ ಬಂದು ನಮಗೆ ಕರೆದಿಲ್ಲ, ನಮಗೆ ಆಶೀರ್ವಾದ ಮಾಡಿಲ್ಲ, ನಮಗೆ ಸನ್ಮಾನ ಮಾಡಿಲ್ಲ ಅಂತ ಏನು ತಿಳ್ಕೊಬಾರ್ದು. ಅವ್ರ ಆಶೀರ್ವಾದ ಎಂದೂ ಆಗೈತಿ, ಇದು ಏನು ದೊಡ್ಡ ಮಾತಲ್ಲ. ಅಂಥ ಭಕ್ತರಿಗೆ ದಾವಣಗೆರೆ, ಮಹಾರಾಷ್ಟ್ರ ಇವತ್ತು ಹೋಳಿಗೆ ಊಟ ಮಾಡಿಸಿದಂಥ ಬಾಗಲಕೋಟೆ ಸದ್ಭಕ್ತ ಮತ್ತು ಕಾಕು ಇವತ್ತು ಯಾವ್ದು ಕಾಕ್ನೂರು ಮಾದಲಿ ಊಟ ಮಾಡಿಸ್ಯಾರ ಅವರು. ಮತ್ತು ಅಡುಗೆ ಮಾಡಾಕ ಮೂಡುಲಿ ಎತ್ತಲಿನಿಂದ ಬಂದಂಥ ಭಕ್ತರು ಕಟ್ಟಿಗೆ ಬಡದಾರ, ಕಸ ಹೊಡೆದಾರ, ನೀರು ತಂದಾರ. ಇವ್ರು ಎಲ್ಲರಿಗೂ ಆ ಗುರುಗಳು ಕೃಪಾ ಯಾವತ್ತೂ ಅವರಿಗೆ ಭಾಗ್ಯ ಐಶ್ವರ್ಯದ ಸಂಪತ್ತು ಕೊಡಲಿ ಅಂತೇಳಿ ಆ ಗುರುಗಳಲ್ಲಿ ನೆನೆಸಿ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸಿ ಎರಡು ವಾಣಿಗಳನ್ನು ಗುರುಚರಣ ಕರ್ಪಿಸಿ ತಿಂಗಳನಗಟ್ಟಲೆ ನಮ್ಮ ಅಕ್ಕನ ಬಳಗದವ್ರು ಹೋಳಿಗೆ ಮಾಡ್ಯಾರ ಮತ್ತು ದೇವ ಹರಣ ಮಾಡ್ಯಾರ ಅವ್ರಿಗೂ ಮತ್ತು ಎಲ್ಲ ತಾಯಂದ್ರಿಗೂ ಇವತ್ತಿನ ಗುರುವಿನ ಆಶೀರ್ವಾದ ಯಾವ ರೂಪದಾಗ ಆಕೈತೆ ಅಂದ್ರೆ ಗದಗಿನ ಜಗದ್ಗುರುಗಳ ರೂಪದಾಗ ನಿಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತಾರ. ಎಲ್ಲ ಅಪ್ಪುಗಳು ಏನದಲ್ಲ ಆ ರೂಪದಾಗ ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಈ ಎರಡು ವಾಣಿಗಳು ಗುರುಚರಣ ಕಲ್ಪಿಸಿ ತಮ್ಮೆಲ್ಲರಿಗೂ ಶರಣ ಶರಣ.
ಸದ್ಗುರು.